ಏವನ್ ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಸಿಎಂ ಸಿದ್ದರಾಮಯ್ಯ ಅವರ ಬಜೆಟ್ನಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಬಂಪರ್ ಆಫರ್ ಕಾಂಗ್ರೆಸ್ ಕಾರ್ಯಕರ್ತರಿಂದ ಪಟಾಕಿ ಸಿಡಿಸಿ ವಿಜಯೋತ್ಸವ ಹೌದು ವೀಕ್ಷಕರೇ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಚಿಂತಾಮಣಿ ಕ್ಷೇತ್ರಕ್ಕೆ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬಂಪರ್ ಕೊಡುಗೆ ನೀಡಿದ್ದಾರೆ ಎಂದು ಹರ್ಷ ವ್ಯಕ್ತಪಡಿಸಿ ಚಿಂತಾಮಣಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಇಂದು ನಗರದ ತಾಲೂಕು ಕಚೇರಿ ಮುಂಭಾಗದ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ವಿಜಯೋತ್ಸವವನ್ನು ನಡೆಸಿದರು ಎಸ್ ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮುರುಘಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ ಮಾತನಾಡಿ ಕಾಂಗ್ರೆಸ್ ಬಜೆಟ್ ಉತ್ತಮವಾಗಿದ್ದು ಹದಿನಾರನೇ ಬಜೆಟ್ನಲ್ಲಿ ನಾಲ್ಕು ಲಕ್ಷ ಕೋಟಿ ರೂಪಾಯಿ ಮಂಡನೆ ಮಾಡಿದ್ದು ಅದರಲ್ಲಿ ವಿಶೇಷವಾಗಿ ಚಿಕ್ಕಬಳ್ಳಾಪುರಕ್ಕೆ ಉತ್ತಮ ಅನುದಾನ ಸಿಕ್ಕಿದೆ ಚಿಕ್ಕಬಳ್ಳಾಪುರದಲ್ಲಿ ಹೈಟೆಕ್ ಹೂವಿನ ಮಾರುಕಟ್ಟೆ ಶ್ರೀಲಘಟ್ಟ ರೇಷ್ಮೆ ಮಾರುಕಟ್ಟೆ ಚೇಳೂರು ತಾಲೂಕಿನಲ್ಲಿ ಸಮುದಾಯ ಭವನ ಘೋಷಣೆ ಚೇಳೂರು ಹಾಗೂ ಮಂಚೇನಹಳ್ಳಿಯಲ್ಲಿ ತಾಲೂಕು ಕಚೇರಿಗೆ ಅನುಮೋದನೆ ಮುಖ್ಯವಾಗಿ ಗೌರಿಬಿದನೂರು ತಾಲೂಕಿನಲ್ಲಿ ಎಚ್ ನರಸಿಂಹಯ್ಯ ಅವರ ಪ್ರಾಧಿಕಾರಕ್ಕೆ ಅನುಮೋದನೆ ಕೊಡಲಾಗಿದೆ ವಿಶೇಷವಾಗಿ ಉಸ್ತುವಾರಿ ಸಚಿವರು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿ ಕೆಲಸಗಳನ್ನು ಮಾಡಿಸಲು ಹೆಚ್ಚಿನ ಪ್ರಯತ್ನ ಮಾಡಿದ್ದಾರೆ ವಿಶೇಷವಾಗಿ ಸಚಿವರ ಪ್ರಯತ್ನದಿಂದ ನಗರದಲ್ಲಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯಕ್ಕೆ ವಿಶೇಷ ಅನುದಾನ ಘೋಷಣೆ ಮಾಡಿದ್ದಾರೆ ಇನ್ನು ಜಿಲ್ಲೆಗೆ ಸಿದ್ದರಾಮಯ್ಯ ಸರ್ಕಾರ ಜನಪರ ಬಜೆಟ್ ಮಂಡನೆ ಮಾಡಿದ್ದು ವಿಶೇಷ ಅನುದಾನ ತರಲು ಸಚಿವ ಸುಧಾಕರ್ ಸಾಕಷ್ಟು ಶ್ರಮ ವಹಿಸಿದ್ದಾರೆಂದು ಚಿಂತಾಮಣಿ ತಾಲೂಕಿನ ಕ್ಷೇತ್ರದ ಜನತೆಯ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ ಅದರ್ಗಾಗಿ ವಿಶೇಷ ಅನುದಾನ ತಂದಿದ್ದು ಮೂವತ್ತೆರಡು ಕೋಟಿ ಸಚಿವರ ಅನುದಾನದಲ್ಲೇ ಅನುಮೋದನೆ ಮಾಡಿಕೊಟ್ಟಿದ್ದಾರೆ ತಾಲೂಕಿನ ಜನತೆ ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಗೆಲ್ಲಿಸಿ ಅವರ ಋಣವನ್ನು ತೀರಿಸಿಕೊಂಡಿದ್ದಾರೆ ಎಂದು ಹೇಳಿದರು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಆರ್ಎಂ ಆರ್ಎಂಜಿ ಶ್ರೀನಿವಾಸ್ ಉಮೇಶ್ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಬುಕ್ಕನಹಳ್ಳಿ ಶಿವಣ್ಣ ಕೆಪಿಸಿಸಿ ಸದಸ್ಯರಾದ ಕೃಷ್ಣಮೂರ್ತಿ ಮಾಜಿ ತಾಲೂಕು ಪಂಚಾಯತಿ ಉಪಾಧ್ಯಕ್ಷರಾದ ನಾಡಂಪಲ್ಲಿ ಶ್ರೀನಿವಾಸ್ ನಗರಸಭಾ ಸದಸ್ಯರಾದ ಜೈ ಮುರಳಿ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು ಮಹಿಳೆಯರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಎಲ್ಲ ರಂಗದಲ್ಲೂ ಸಹ ಅನುಕೂಲ ಒಂದು ಉತ್ತಮವಾದ ರಾಜ್ಯಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರಿಗೆ ನಮ್ಮ ಚಿಂತಾಮೂಣ ತಾಲೂಕಿನ ಪರವಾಗಿ ನಮ್ಮ ಉತ್ವಾ ಉಸ್ತುವಾರಿ ಸಚಿವರ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತಾ ಇದ್ದೀವಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ ಅದೇ ರೀತಿ ಇವತ್ತು ಏನು ಇವತ್ತು ನಮ್ಮ ಬಡ್ಜೆಟ್ನಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನಮ್ಮ ನೆಚ್ಚಿನ ಸಚಿವರಾದ ಸುಧಾಕರ್ ರೆಡ್ಡಿಯವರು ಅವರು ಇವತ್ತು ಮುಖ್ಯಮಂತ್ರಿ ಅವರ ಚರ್ಚೆ ಮಾಡಿ ಅವರ ಸಹೋದ್ಯೋಗಿಗಳ ಜೊತೆ ಚರ್ಚೆ ಮಾಡಿ ಡಿ ಕೆ ಶಿವ ಶಿವಕುಮಾರ್ ಹತ್ರ ಚರ್ಚೆ ಮಾಡಿ ಇವತ್ತಕ್ಕೆ ಇವತ್ತು ಬಜೆಟ್ನಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹೆಚ್ಚಿನ ಒಂದು ಅನುದಾನವನ್ನು ತಂದು ನಮ್ಮ ನೆಚ್ಚಿನ ನಾಯಕರು ಶಾಸಕರು ಈ ಭಾಗದ ಉಸ್ತುವಾರಿ ಸಚಿವಗಳು ಸಚಿವರು ಆದಂಥ ಸುಧಾಕರ್ ರೆಡ್ಡಿ ಅವರಿಗೆ ನಮ್ಮ ತಾಲೂಕಿನ ಪರವಾಗಿ ಎಲ್ಲ ಜನತೆಯ ಪರವಾಗಿ ಕಾರ್ಯಕರ್ತರ ಮುಖಂಡರ ಪರವಾಗಿ ಅಭಿಮಾನಿಗಳ ಪರವಾಗಿ ಅವರು ಏನು ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ಈ ಜಿಲ್ಲೆಗೆ ನಲ್ಲಿ ಏನು ಮಂಜೂರು ಮಾಡಿಸ್ಕೊಟ್ಟಿರ್ತಕ್ಕಂಥ ನಮ್ಮ ಸಚಿವರಿಗೆ ಅನಂತ ಅನಂತ ತಾಲೂಕಿನ ಜನತೆ ಪರವಾಗಿ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೀನಿ ಏನು ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಇವತ್ತು ಮುಖ್ಯವಾಗಿ ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಹೂವಿನ ಮಾರುಕಟ್ಟನ್ನು ಇವತ್ತು ಅಲ್ಲಿ ಕಟ್ಟಲಿಕ್ಕೆ ಇವತ್ತು ಏನು ಬಡ್ಜೆಟ್ನಲ್ಲಿ ಮನ್ನಣೆಯನ್ನು ಘೋಷಣೆ ಮಾಡಿದ್ದಾರೆ ಅದೇ ರೀತಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಏನು ರೇಷ್ಮೆ ಹೈಟೆಕ್ ರೇಷ್ಮೆ ಒಂದು ಮಾರುಕಟ್ಟೆಯನ್ನು ಇವತ್ತು ಚಿಲ್ಕಟ್ಟದಲ್ಲಿ ಓಪನ್ ಮಾಡಬೇಕಂತಕ್ಕಂಥ ರೀತಿಯಲ್ಲಿ ಇವತ್ತು ಬಡ್ಜೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೈಟೆಕ್ ಅಂತಾರಾಷ್ಟ್ರೀಯ ಹೂವಿನ ಮಾರುಕಟ್ಟೆ ಚಿಕ್ಕಬಳ್ಳಾಪುರದಲ್ಲಿ ನಂದಿ ಗ್ರಾಮದ ಹತ್ರ ಮಾಡಬೇಕಂತ ಏನು ಬಡ್ಜೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ ಅದೇ ರೀತಿ ಏನು ನಮ್ಮ ಒಂದು ಹೊಸ ತಾಲೂಕುಗಳು ಏನಿದೆ ಚೇಳೂರು ಮತ್ತು ಮುಂಚೇನಹಳ್ಳಿಗೆ ಇವತ್ತು ಅಲ್ಲಿ ಏನೊಂದು ಪ್ರಜಾ ಸೌಧ ಮತ್ತು ಚೇಳೂರಿನಲ್ಲಿ ಒಂದು ಪ್ರಜಾಸೌಧ ಮತ್ತು ಏನು ಸಂಯುಕ್ತ ಆರೋಗ್ಯ ಕೇಂದ್ರವನ್ನು ಗೆ ಒಂದು ಮನ್ನಣೆಯನ್ನು ಮಾಡಿದ್ದಾರೆ ಅದೇ ರೀತಿ ಇವತ್ತು ಚಿಂತಾಮಣಿಯಲ್ಲಿ ಏನು ನಮ್ಮ ಉಸ್ತುವಾರಿ ಸಚಿವರ ಒಂದು ಏನು ಸರ್ಕಾರದ ಮೇಲೆ ಒತ್ತಡ ತಂದು ಇವತ್ತು ಇಡೀ ಭಾಗದ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ಇಡೀ ಜಿಲ್ಲೆಯಲ್ಲಿ ಎರಡು ಜಿಲ್ಲೆಗಳಿಗೆ ಅನುಕೂಲ ಆಗ್ತಕ್ಕಂಥ ಒಂದು ದೃಷ್ಟಿಯಲ್ಲಿ ಇವತ್ತು ದೃಷ್ಟಿಯಲ್ಲಿ ಇವತ್ತು ಏನು ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾನಿಲಯವನ್ನ ಈ ಒಂದು ಚಿಂತಾಮಣಿಗೆ ನೂರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ನಿನ್ನೆ ಬಜೆಟ್ ನಲ್ಲಿ ಘೋಷಣೆ ಮಾಡಿದ್ದಾರೆ ಆದ್ರಿಂದ ಮತ್ತೊಮ್ಮೆ ನಾವು ಸಚಿವರಿಗೆ ಈ ತಾಲೂಕಿನ ಜನತೆ ಪರವಾಗಿ ಉತ್ಪೂರ್ವವಾದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇವೆ ಅದೇ ರೀತಿ ಗೌರಿ ಬಿತ್ತಿನಲ್ಲಿ ಇವತ್ತು ಏನು ಎಚ್ ನರಸಿಂಹನವರ ಒಂದು ಪ್ರಾಧಿಕಾರ ರಚನೆಯನ್ನ ಮಾಡಲಿಕ್ಕೆ ಇವತ್ತು ಬಜೆಟ್ನಲ್ಲಿ ಸಿದ್ದರಾಮಯ್ಯ ಅವರು ಅನುಮೋದನೆಯನ್ನು ಮಾಡಿದ್ದಾರೆ ಈ ರೀತಿ ಏನು ಹೆಚ್ಚಿನ ರೀತಿಯಲ್ಲಿ ನಮ್ಮ ಒಂದು ಸಚಿವರ ಒಂದು ನೇತೃತ್ವದಲ್ಲಿ ಇವತ್ತು ಅವರು ಏನು ಉಸ್ತುವಾರಿ ಸಚಿವಗಳಾಗಿ ಸಚಿವರಾಗಿ ಇವತ್ತು ಅಧಿಕಾರ ವಹಿಸಿಕೊಂಡ ಮೇಲೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಏನು ನಮ್ಮ ಸರ್ಕಾರದಲ್ಲಿ ಹೆಚ್ಚು ಕೋಟ್ಯಾಂತ ರೂಪಾಯಿ ಅನುದಾನ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬರಲಿಕ್ಕೆ ನಮ್ಮ ಸಚಿವರು ರಾತ್ರಿ ಆಗಲು ಎಲ್ಲ ಒಂದು ಸಚಿವರ ಮತ್ತು ಸಿದ್ದರಾಮಯ್ಯವರ ಡಿ ಕೆ ಶಿವಕುಮಾರ್ ಹತ್ರ ಚರ್ಚೆ ಮಾಡಿ ಈ ಒಂದು ಚಿಕ್ಕಬಳ್ಳಾಪುರಕ್ಕೆ ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ತರಲಿಕ್ಕೆ ಯಶಸ್ವಿ ಆಗಿದೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದೇ ರೀತಿ ಹತ್ತು ದಿನಗಳ ಹಿಂದೆ ಏನು ಕ್ಯಾಬಿನೆಟ್ ಆ ಒಂದು ಸಚಿವ ಸಂಪುಟ ಆಯಿತು ಆ ಸಚಿವ ಸಂಪುಟದಲ್ಲಿ ಮುರುಗಮಲ್ಲ ದರ್ಗಾಗೆ ಏನು ಇವತ್ತು ಮೂವತ್ತೆರಡು ಕೋಟಿ ರೂಪಾಯಿಗಳನ್ನು ದರ್ಗಾ ಅಭಿವೃದ್ಧಿ ಮಾಡಲು ಇವತ್ತು ಆ ಒಂದು ಸಚಿವ ಸಂಪುಟದಲ್ಲಿ ಅನುಮೋದನೆ ತಗೊಂಡಿದ್ದಾರೆ ಮುಂದಿನ ದಿನಗಳಲ್ಲಿ ಮುರುಗಮಲ್ಲ ದರ್ಗಾ ಅಭಿವೃದ್ಧಿ ಮಾಡಲಿಕ್ಕೆ ಹೆಚ್ಚಿನ ಒಂದು ಒತ್ತನ್ನ ಇವತ್ತು ಮೂವತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ದರ್ಗಾ ಅಭಿವೃದ್ಧಿ ಮಾಡಲು ಹೊಟ್ಟಿದ್ದಾರೆ ಇವತ್ತು ತಾಲೂಕಿನಲ್ಲಿ ಎಲ್ಲಾ ವರ್ಗದ ಜನರಿಗೆ ಎಸ್ ಸಿ ಎಸ್ ಟಿ ಆಗಿರಬಹುದು ಏನು ಅಲ್ಪಸಂಖ್ಯಾತರಾಗಿರ್ಬೋದು ಹಿಂದುಳಿದ ವರ್ಗದವರಾಗಿರ್ಬೋದು ಎಲ್ಲ ವರ್ಗದ ಜನಕ್ಕೂ ಅನುಕೂಲ ಆಗ್ತಕ್ಕಂಥ ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ಇವತ್ತು ಸುಧಾಕರ್ ರೆಡ್ಡಿ ಅವರು ನಮ್ಮ ಚಿಂತಾಮಣಿ ತಾಲೂಕಿಗೆ ತಗೊಂಡು ಬಂದು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಏನು ನಾವು ಚುನಾವಣೆ ಪೂರ್ವ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ತಾಲೂಕಿನ ಜನತೆ ನಿರ್ಧಾರ ಮಾಡಿ ಏನಾದರೂ ಮಾಡಿ ಅಭಿವೃದ್ಧಿ ಮಾಡ್ತಾ ಇರತಕ್ಕಂಥ ಏನು ಸುಧಾಕರ್ ರೆಡ್ಡಿ ಅವರನ್ನ ಗೆಲ್ಲಿಸ್ಬೇಕಂತ ಬಣ ತೊಟ್ಟು ಎರಡು ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ನಮ್ಮ ತಾಲೂಕಿನ ಜನತೆ ಮೂವತ್ತು ಸಾವಿರ ಅಂತರ ಮತಗಳ ಅಂತರದಿಂದ ಈ ತಾಲೂಕಿನಲ್ಲಿ ಸುಧಾಕರ್ ರೆಡ್ಡಿ ಅವರನ್ನ ಏನು ಅವ್ರ ಸುಧಾಕರ್ ರೆಡ್ಡಿ ಅವರ ಋಣವನ್ನ ಈ ತಾಲೂಕಿನ ಜನತೆ ತೀರಿಸಿಕೊಂಡಿದ್ದಾರೆ ಅದೇ ರೀತಿ ನಮ್ಮ ಉಸ್ತುವಾರಿ ಸಚಿವರು ಸಹ ಏನಪ್ಪಾ ಈ ತಾಲೂಕಿನ ಜನತೆ ಇಷ್ಟೊಂದು ವಿಶ್ವಾಸ ಇಟ್ಕೊಂಡು ನನ್ನ ಮೇಲೆ ವಿಶ್ವಾಸ ಇಟ್ಕೊಂಡು ಇವತ್ತು ನನಗೆ ಮೂವತ್ತು ಸಾವಿರ ಮತಗಳ ಅಂತರದಿಂದ ಗೆಲ್ಲಿಸಿದ್ದಾರೆ ನಾನು ಸಹ ಈ ತಾಲೂಕಿಗೆ ಹೆಚ್ಚಿನ ರೀತಿಯಲ್ಲಿ ಜನರ ಸೇವೆ ಮಾಡಬೇಕು ಈ ತಾಲೂಕಿನಲ್ಲಿ ಹೆಚ್ಚಿನ ಒಂದು ಅಭಿವೃದ್ಧಿ ಮಾಡ್ಬೇಕಂತಕ್ಕಂತ ಒಂದು ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಎರಡು ವರ್ಷದಿಂದ ಸುಮಾರು ಎರಡು ವರ್ಷದಿಂದ ಏನು ಇವತ್ತು ಉಸ್ತುವಾರಿ ಸಚಿವರು ರಾತ್ರಿ ಆಗಲು ಕಷ್ಟಪಟ್ಟು ಸಿದ್ದರಾಮಯ್ಯ ಅವರ ಹತ್ರ ಡಿ ಕೆ ಶಿವಕುಮಾರ್ ಹತ್ರ ಅವರ ಒಂದು ಸಹೋದ್ಯೋಗಿಗಳಾಗತಕ್ಕಂಥ ಸಚಿವರ ಹತ್ರ ಮಾತಾಡಿ ಈ ತಾಲೂಕಿಗೆ ಎಲ್ಲಾ ವರ್ಗದ ಜನಕ್ಕೆ ಬೇಕಾದಂತ ಅಭಿವೃದ್ಧಿ ಕೆಲಸಗಳನ್ನ ಕೋಟ್ಯಾಂತರ ರೂಪಾಯಿ ಅಭಿವೃದ್ಧಿ ಕೆಲಸಗಳನ್ನ ಈ ಒಂದು ತಾಲೂಕಿಗೆ ತಂದು ಈ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ ತಾವು ಇತ್ತೀಚೆಗೆ ಒಂದು ಹತ್ತು ದಿನಗಳಿಂದ ತಾವೆಲ್ಲ ನೋಡ್ತಾ ಇದ್ದೀರಾ ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ ಇವತ್ತು ದುರ್ಗ ಹೋಬಳಿ ಆಗಲಿ ಕಸ್ಬಾ ಹೋಬಳಿ ಆಗಲಿ ಕೈವಾರ ಹೋಬಳಿ ಆಗಲಿ ಮುಂಗಾನ್ಪಲ್ಲಿ ಹೋಬಳಿ ಆಗಲಿ ಮುರುಮಲಾ ಹೋಬಳಿ ಆಗಲಿ ಟೌನ್ನಲ್ಲಾಗಲಿ ಇವತ್ತು ಸುಮಾರು ಹತ್ತು ದಿನಗಳಿಂದ ಈಚೆ ಸುಮಾರು ಐವತ್ತರಿಂದ ಅರವತ್ತು ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸಗಳು ಅದು ರಸ್ತೆ ಅಭಿವೃದ್ಧಿ ಆಗಿರ್ಬೋದು ಶುದ್ಧ ಕುಡಿಯುವ ನೀರಿನ ಗಡಗಳಾಗಿರ್ಬೋದು ಸಿಮೆಂಟ್ ರಸ್ತೆಗಳಾಗಿರ್ಬೋದು ಚೆಕ್ ಡ್ಯಾಮ್ಗಳಾಗಿರ್ಬೋದು ಅಂಗನವಾಡಿ ಕೇಂದ್ರಗಳಾಗಿರ್ಬೋದು ಎಲ್ಲ ವರ್ಗದ ಜನರಿಗೆ ಏನೇನು ಅನುಕೂಲ ಆಗಬೇಕು ಏನೇನು ಅಭಿವೃದ್ಧಿ ಕೆಲಸಗಳ ಈ ತಾಲೂಕಿನಲ್ಲಿ ಮಾಡಬೇಕಂತಕ್ಕಂತಹ ವಿಚಾರವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಇವತ್ತು ಸುಧಾಕರ್ ರೆಡ್ಡಿ ಅವರು ಈ ತಾಲೂಕಿಗೆ ಬೇಕಾಗಿದ್ದ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ನಾವು ಏನು ಇವತ್ತು ಅಭಿವೃದ್ಧಿ ಕೆಲಸಗಳವರು ಮಾಡ್ತಾ ಇದ್ದಾರೆ ತಾಲೂಕಿನ ಜನತೆ ಇನ್ನೂ ಒಂದು ಹೆಚ್ಚಿನ ರೀತಿಯಲ್ಲಿ ಏನು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯಾವ ರೀತಿ ನಾವು ಅವ್ರಿಗೆ ಬಹುಮತವನ್ನು ಕೊಟ್ಟು ನಾವು ಜಯಶೀಲನಾಗ ಮಾಡಿದ್ದೇವೆ ಅವರು ಇವತ್ತು ನಾವು ಯಾವುದೇ ಅಭಿವೃದ್ಧಿ ಕೆಲಸ ಮಾಡಬೇಕು ಅವಶ್ಯಕತೆ ಇಲ್ಲ ಎಲ್ಲ ಅವ್ರ ಇದೆ ಆದ್ರಿಂದ ಏನು ಈ ತಾಲೂಕಿನಲ್ಲಿ ಮುಂದೆ ಬರ್ತಕ್ಕಂಥ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಜೆಡ್ ಪಿ ಟಿ ಪಿ ಎಸ್ ಆಗಿರ್ಬೋದು ನಗರಸಭೆ ಆಗಿರ್ಬೋದು ಡಿ ಸಿ ಬ್ಯಾಂಕ್ ಆಗಿರ್ಬೋದು ಹಾಲು ಉತ್ಪಾದಕ ಸಹಕಾರ ಸಂಘಗಳಾಗಿರ್ಬೋದು ಗ್ರಾಮ ಪಂಚಾಯತ್ ಚುನಾವಣೆಗಳಾಗಿರ್ಬೋದು ಬಿ ಎಸ್ ಎಸ್ ಎನ್ ಸೊಸೈಟಿಗಳಾಗಿರ್ಬೋದು ಯಾವುದೇ ಚುನಾವಣೆಗಳು ಸ್ಥಳೀಯ ಚುನಾವಣೆಗಳ ಏನಿದೆ ಅದಕ್ಕೆಲ್ಲ ನಾವೆಲ್ಲ ಮುಖಂಡರು ಕಾರ್ಯಕರ್ತರ ಅಭಿಮಾನಿಗಳು ಸೇರಿ ಬಾಲಾಜಿ ಅವರ ನೇತೃತ್ವದಲ್ಲಿ ಸುಧಾಕರ್ ರೆಡ್ಡಿಯವರ ಅಭಿವೃದ್ಧಿ ಕೆಲಸಕ್ಕೆ ಅವರಿಗೆ ನಾವು ಸಮಯವನ್ನು ಕೊಟ್ಟು ಬಾಲಾಜಿ ಅವರ ನೇತೃತ್ವದಲ್ಲಿ ಇವತ್ತು ನಾವು ಏನು ಸ್ಥಳೀಯ ಸಮುದಾಯ ಚುನಾವಣೆಯನ್ನು ಗೆಲ್ಲಿಸಿ ಸುಧಾಕರ್ ರೆಡ್ಡಿ ಅವರಿಗೆ ಏನು ನಾವು ಇನ್ನೂ ಬೆಂಬಲವನ್ನು ಕೊಟ್ಟು ಈ ತಾಲೂಕಿಗೆ ಇನ್ನೂ ಕೋಟ್ಯಾಂತರ ರೂಪಾಯಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಿಕೊಳ್ಳಿಕ್ಕೆ ನಾವೆಲ್ಲ ಮುಂದಾಗಬೇಕಂತ ನಾನು ಈ ಸಂದರ್ಭದಲ್ಲಿ ಎಲ್ಲ ಮುಖಂಡರಿಗೂ ಕಾರ್ಯಕರ್ತರಿಗೂ ಅಭಿಮಾನಿಗಳು ಈ ಚಿತ್ರ ಚ ತಾಲೂಕಿನ ಜನತೆಗೆ ನಾನು ಮನವಿ ಮಾಡ್ತಾ ಇವತ್ತು ಈ ಒಂದು ಏನು ನಮ್ಮ ಎಲ್ಲ ಮುಖಂಡರು ಸೇರಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕೆ ಹಮ್ಮಿಕೊಂಡಿರ್ತಕ್ಕಂಥದ್ದಕ್ಕೆ ಎಲ್ಲರಿಗೂ ಸಹ ನಾವು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಒಂದು ಐತಿಹಾಸಿಕ ದಿನ ಅಂತ ನಾವು ಭಾವಿಸ್ತೀವಿ ಯಾಕಂದರೆ ನಮ್ಮ ನಿರಂತರ ಶಾಸಕರು ಹಾಗೂ ಮಂತ್ರಿಗಳಾದಂಥ ಸುಧಾಕರ್ ರೆಡ್ಡಿ ಸಾಹೇಬರು ಇತಿಹಾಸದಲ್ಲಿ ಈ ಚಿಂತಾಮಣಿ ಇತಿಹಾಸದಲ್ಲಿ ನೂರೈವತ್ತು ಕೋಟಿ ಸಿಂಗಲ್ ಬಜೆಟ್ ಟೆಂಡರ್ ಆಗ್ತಕ್ಕಂಥದ್ದು ವಿಶ್ವವಿಶ್ವವಿದ್ಯಾಲಯಕ್ಕೆ ಇದು ಮೊಟ್ಟ ಮೊದಲ ಬಾರಿ ಇದು ಇತಿಹಾಸದಲ್ಲಿ ನಾವು ಹತ್ತು ವರ್ಷ ಹಿಂದೆ ಹೋಗಿದ್ರು ಸಹ ಜನ ನಮ್ಮನ್ನು ತಿರಸ್ಕಾರ ಮಾಡಿಲ್ಲ ಇನ್ನೊಬ್ಬರನ್ನ ನೋಡೋಣ ಇಸ್ಲಾಕರಿಗಿಂತ ಹೆಚ್ಚು ಕೆಲಸ ಮಾಡ್ತಾರೆ ಅನ್ನೋ ಅಭಿವೃದ್ಧಿ ಮಾಡ್ತಾರೆ ಅನ್ನೋಂಥ ಅಕಸ್ಮಾತ್ ಅಕಸ್ಮಾತ್ ಅವರು ಮತ ಹಾಕಿ ಅವ್ರನ್ನ ದೆಹಸೀಲ್ರ ಮಾಡಿದ್ರು ಅಷ್ಟೇ ಈಗ ಅವರು ಎಲ್ಲರೂ ಮನೆಗೊಂಡು ಮೂವತ್ತು ಸಾವಿರ ಮತವನ್ನು ಕೊಟ್ಟು ಇವತ್ತು ಚಿಂತಾಮಣಿ ಒಂದು ಇಪ್ಪತ್ತೈದು ವರ್ಷ ಹಿಂದಕ್ಕೆ ಹೋಗಿತ್ತು ಯಾರು ಅವ್ರಿಗೆ ಅವರ ಹುದಿರು ಈಗ ನಮ್ಮ ಶಾಸಕರು ಎರಡು ವರ್ಷದಲ್ಲೇ ಐವತ್ತು ವರ್ಷ ಮುಂದಕ್ಕೆ ತಗೊಂಡು ಹೋಗಿದ್ದಾರೆ ಇನ್ನು ಮುಂದೆ ಎರಡು ಮೂರು ವರ್ಷದಲ್ಲಿ ಇನ್ನೊಂದು ಐವತ್ತು ವರ್ಷ ಮುಂದಕ್ಕೆ ಹೋಗ್ತೀವಿ ಅಂತ ವಿಶ್ವಾಸ ಇಟ್ಕೊಂಡು ಮುಂದಿನ ಚುನಾವಣೆಯಲ್ಲಿ ಕೂಡ ಮತ ಜನ ಈ ಅಭಿವೃದ್ಧಿಯನ್ನು ಕಂಡು ಜನಾನೇ ತೀರ್ಮಾನ ಮಾಡ್ತಾರೆ ಅಂತ ನಾನು ಈ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ